ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣೆಗೆ ಹೇರೂರು ಪ್ರೌಢಶಾಲೆಯಲ್ಲಿ ವಿಶೇಷ ಕಾರ್ಯಾಗಾರ ಉದ್ಘಾಟನೆ. ತಾಲೂಕಿನ ದೇವಲಗಾಣಗಾಪುರ ಗ್ರಾಮದ ಟಿಕೆ ಹೇರೂರು ಪ್ರೌಢಶಾಲೆಯಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಫಲಿತಾಂಶವನ್ನ ಮತ್ತಷ್ಟು ಗುಣಮಟ್ಟದ್ದಾಗಿಸಲು ಉದ್ದೇಶಿಸಿ ಶ್ರಾವಣ ಮಾಸದ ಪ್ರತಿ ಶನಿವಾರ ವಿಶೇಷ ಕಾರ್ಯಾಗಾರ ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಜುಲೈ 26, 2025ರಂದು ವಿಜ್ಞಾನದ ಔದ್ಯೋಗಿಕ ತಜ್ಞರು ಹಾಗೂ ಶಿಕ್ಷಣ ತಜ್ಞರ ಉಪಸ್ಥಿತಿಯಲ್ಲಿ ಅದ್ದೂರಿಯಾಗಿ ನಡೆಯಿತು. ಸಂವಿಧಾನ ಪೀಠಿಕೆ ಓದುವುದರ ಮೂಲಕ ಕಾರ್ಯಕ್ರಮಕ್ಕೆ ಧ್ವನಾತ್ಮಕ ಆರಂಭ ನೀಡಲಾಯಿತು. ಕಾರ್ಯಕ್ರಮವನ್ನು ಕಲಬುರಗಿಯ ವಿಜ್ಞಾನ ತಜ್ಞ ಡಾಕ್ಟರ್ ಎಂಎಸ್ ಜೋಗದ್ ಹಾಗೂ ಶರಣರು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ.
ಅಫಜಲಪುರ ತಾಲೂಕು ಹಿಂದಿನ ದಶಕಗಳಲ್ಲಿ ಶೈಕ್ಷಣಿಕವಾಗಿ ಬದಲಾಗದ ಸ್ಥಿತಿಯಲ್ಲಿದ್ದರೂ ಇಂದು ಬೆಳವಣಿಗೆಗೆ ಪಾಯಗಳಿಟ್ಟಿವೆ. ಆದರೆ ಇನ್ನು ಮುಂಚೆ ಬರುವ ಅವಕಾಶಗಳನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳದೇ ಇರುವ ಮನೋಭಾವದಿಂದ ನಮ್ಮ ಬಳಿಯೇ ಇರುವ ಸಂಪನ್ಮೂಲ ವ್ಯಕ್ತಿಗಳನ್ನು ನಾವು ಮರೆತಂತಾಗಿದೆ ಎಂದು ಅವರು ಅಭಿಪ್ರಾಯಪಟ್ಟರು. ಶಾಲೆಯ ಮುಖ್ಯ ಗುರು ರಾಜಶೇಖರ್ ತಲಾರಿ ಅವರ ಶಾಲೆಯ ಅಭಿವೃದ್ಧಿಯ ಹಾದಿ ಹಾಗೂ ವಿದ್ಯಾರ್ಥಿಗಳ ಬದಲಾವಣೆಗೊಳಗಾದ ಮನೋಭಾವದ ಕುರಿತಾಗಿ ವಿವರಿಸಿದರು. ಈ ಕಾರ್ಯಾಗಾರಗಳು ವಿದ್ಯಾರ್ಥಿಗಳಲ್ಲಿ ಹೊಸ ಚಿಂತನೆ ಹುಟ್ಟಿಸುವಲ್ಲಿ ಸಹಕಾರಿಯಾಗಲಿದೆ ಎಂದು ಆಶಿಸಿದರು. ವಿಜ್ಞಾನ ಪರಿಷತ್ತಿನ ಮಾಜಿ ಅಧ್ಯಕ್ಷ ಗಿರೀಶ್ ಕಡ್ಲೆವಾಡ ಮಾತನಾಡಿ, ಮೈಸೂರು, ಬೆಂಗಳೂರು ಭಾಗಕ್ಕಿಂತ ಕಲಬುರಗಿಯ ಮಕ್ಕಳಲ್ಲಿ ಹೆಚ್ಚು ಪ್ರತಿಭೆ ಇದೆ. ಆದರೆ ಇದು ಫಲಿತಾಂಶದಲ್ಲಿ ತೋರಿಸಿಕೊಳ್ಳಲು ಸಾಧ್ಯವಾಗಿಲ್ಲ. ಮುಂದಿನ ಮೂರ್ನಾಲ್ಕು ವರ್ಷಗಳಲ್ಲಿ ಕಲಬುರಗಿ ವಿಭಾಗವೇ ರಾಜ್ಯದಲ್ಲಿ ಪ್ರಥಮ ಸ್ಥಾನ ಪಡೆಯಲಿದೆ ಎಂಬ ನಂಬಿಕೆ ಇದೆ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಯುವರಾಜ್ ಗಾಡಿ ಅವರು ಈ ವೇಳೆ ಮಾತನಾಡಿ, ಈ ಬಾರಿ ತಾಲೂಕಿನಲ್ಲಿ ಶೇಕಡ 36ರಷ್ಟು ಮಾತ್ರ ಫಲಿತಾಂಶ ಸಾಧಿಸಲಾಗಿದೆ. ಈ ಕಾರ್ಯಕ್ರಮಗಳು ಶಿಕ್ಷಕರ ಶ್ರಮ ಹಾಗೂ ಪಠ್ಯೇತರ ಪ್ರೇರಣೆಯಿಂದ ಶ್ರೇಷ್ಠ ಫಲಿತಾಂಶ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ ಎಂದರು. ವಿಜ್ಞಾನ ಪ್ರಾತ್ಯಕ್ಷಿಕೆಗಳು ಕಾರ್ಯಕ್ರಮದಲ್ಲಿ ಔರಾದ ಕೆಪಿಎಸ್ ಶಾಲೆಯ ವಿಜ್ಞಾನ ಸಂಪನ್ಮೂಲ ಶಿಕ್ಷಕ ರಾಜೇಶ್ ನಾಗೋರೆ ಅವರು ಪ್ರಾಯೋಗಿಕ ವಿಜ್ಞಾನ ಪ್ರದರ್ಶನ ನೀಡಿದರು. ಮುಂದಾಗಿ ಮಾಡ್ಯಾಳದ ಜೆಪಿ ಪ್ರೌಢಶಾಲೆಯ ವಿಜ್ಞಾನ ಶಿಕ್ಷಕ ಸಂತೋಷ್ ಖಾನಾಪುರ್ ಅವರು ಸೂಕ್ಷ್ಮದರ್ಶಕದ ಸಹಾಯಕದಿಂದ ಜೀವಕೋಶ ಹಾಗೂ ಸೂಕ್ಷ್ಮ ಜೀವಿಗಳ ಕುರಿತು ವಿದ್ಯಾರ್ಥಿಗಳಿಗೆ ಜೀವಂತ ಕಲಿಕೆಯನ್ನ ವಿವರಿಸಿದರು.
ನಮ್ಮ ಸಂಸ್ಥೆಯ ಪರವಾಗಿ ಸ್ವಲ್ಪ ಒಂದೆರಡು ಮಾತನ್ನ ಅನಿವಾರ್ಯವಾಗಿ ನಾನು ಹೇಳಲೇಬೇಕಾಗ್ತದೆ. ಯಾಕಂತಂದ್ರೆ ಇವತ್ತು ನಾವು ನಿಂತಿರುವಂತದ್ದು ನೂತನ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವಂತಹ ಶ್ರೀ ತಿಪ್ಪಣ್ಣ ಕಂಠಪ್ಪ ಹೇರೂರು ಅನುದಾನಿತ ಪ್ರೌಢಶಾಲೆಯ ಆವರಣದಲ್ಲಿ. ಇದಕ್ಕೆ ಕಾರಣೀಕರ್ತರು ನಮ್ಮ ಮಾಜಿ ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರಾಗಿರುವಂತಹ, ಸಂಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ವಿಠಲ್ ಹೇರೂರ್ಜಿ ಅವರು 1994ರಲ್ಲಿ, 90ರ ದಶಕದಲ್ಲಿ ನಮ್ಮ ಕಲಬುರಗಿ ಜಿಲ್ಲೆಯ ಜೇವರ್ಗಿ, ಅಫಜಲ್ಪುರ ಮತ್ತು ಇನ್ನಿತರ ಕಡೆಗಳಲ್ಲಿ ಶಿಕ್ಷಣ ಸಂಸ್ಥೆಗಳನ್ನ ಹುಟ್ಟುಹಾಕೋದ್ರ ಮುಖಾಂತರ ಆ ಒಂದು ಕಾಲದಲ್ಲಿ ಗ್ರಾಮೀಣ ಭಾಗದಲ್ಲಿ ಶಿಕ್ಷಣದ ಕೊರತೆ ಬಹಳಷ್ಟು ಕಂಡು ಬರ್ತಿತ್ತು. ಈಗಿನ ಹಾಗೆ ಕಾನ್ವೆಂಟ್ ಶಾಲೆಗಳಾಗಿರ್ಬೋದು, ಉಚಿತವಾಗಿ ಸರ್ಕಾರ ಕೊಡ್ತಕ್ಕಂತ ಎಲ್ಲ ಅವಕಾಶಗಳನ್ನ ತುಂಬಿ ತುಳುಕುತ್ತಿರುವಂತಹ ಶಾಲೆಗಳು ಸಿಗ್ತಿರ್ಲಿಲ್ಲ. ಸೊ ಅಂತಹ ಒಂದು ಸಂದರ್ಭದೊಳಗೆ ಬಹಳಷ್ಟು ಜನ 1980ರ ದಶಕದಲ್ಲಿ ಸರಿಯಾಗಿ ಕಾಲಲ್ಲಿ ಚಪ್ಪಲಿ ಇರಲಿಲ್ಲ, ಮೈಯಲ್ಲಿ ಬಟ್ಟೆ ಇರಲಿಲ್ಲ. ಈ ರೀತಿಯ ಸರ್ಕಾರದ ಯೋಜನೆಗಳು ಯಾವತ್ತೂ ಅವತ್ತು ಇರಲಿಲ್ಲ. ಇವತ್ತು ನಾವು ಮಕ್ಕಳನ್ನ ಮನೆ ಮನೆಗೆ ಹೋಗಿ ಕರೆದುಕೊಂಡು ಬರುವಂತ ಸನ್ನಿವೇಶ ಇದೆ, ಅವಾಗ ಹಂಗಿರ್ಲಿಲ್ಲ. ಸೊ ಅಂತ ಒಂದು ಸಂದಿಗ್ಧ ವಾತಾವರಣದಲ್ಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಬಹಳ ಕಷ್ಟಪಟ್ಟು, ಆರ್ಥಿಕವಾಗಿ ಅಷ್ಟೇನೂ ಅವರು ಸ್ಥಿತಿವಂತರು ಇಲ್ಲದೇ ಇದ್ದರೂ ಕೂಡ, ಅವ್ರ ಬಗ್ಗೆ ಇನ್ನೂ ನಮ್ಮ ತಿಳ್ಕೊಂಡವ್ರು ಬಹಳಷ್ಟು ಜನ ಇದ್ದಾರೆ, ಹೇಳ್ತಾ ಇದ್ದಾರೆ. ಜೊತೆಗೆ 1994ರಲ್ಲಿ ಈ ಶಾಲೆಯನ್ನ ಪ್ರಾರಂಭ ಆಯಿತು. ಜೊತೆಗೆ ಅಫಜಲ್ಪುರ ತಾಲೂಕಿನಲ್ಲಿ ಮನೋರಮಾ ಮಧುರಾಜ ಪ್ರೌಢಶಾಲೆ ಆಯಿತು. ಒಟ್ಟೊಟ್ಟಿಗೆ ದೇವರ ಗಾಣಗಾಪುರದ ಇನ್ನೊಂದು ಅನುದಾನಿತ ಪ್ರಾಥಮಿಕ ಶಾಲೆ ಗಂಗಾ ಪರಮೇಶ್ವರಿ ಕೂಡ ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಪ್ರಾರಂಭ ಮಾಡಿದ್ರು. ಆ ಒಂದು ನಿಟ್ಟಿನಲ್ಲಿ ಗ್ರಾಮೀಣ ಭಾಗದಲ್ಲಿ ಉಚಿತ ಮತ್ತು ಬಡ ಗ್ರಾಮೀಣ ಪ್ರತಿಭಾವಂತ ಮಕ್ಕಳಿಗೆ ಶಿಕ್ಷಣವನ್ನು ನೀಡುವಂತಹ ಪ್ರಾರಂಭವನ್ನು ಮಾಡಿದ್ರು. ಜೊತೆ ಜೊತೆಗೆ ಅವರು ಶೈಕ್ಷಣಿಕ ಮತ್ತು ಆಧ್ಯಾತ್ಮಿಕ ಮತ್ತು ರಾಜಕೀಯ ಕ್ರಾಂತಿಯನ್ನು ಕೂಡ ಅವರು, ಸಾಮಾಜಿಕ ಸಮಾನತೆಯ ಕ್ರಾಂತಿಯನ್ನು ಕೂಡ ಅವರು ಮಾಡ್ತಾ ಬಂದರು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ, ಮಕ್ಕಳ ಶೈಕ್ಷಣಿಕ ಗುಣಮಟ್ಟವನ್ನ ಹೆಚ್ಚಿಸ್ತಾ, 2010ರಿಂದ ಈಚೆಗೆ ಎಲ್ಲ ಸರ್ಕಾರದ ಒಂದು ಚಟುವಟಿಕೆಗಳಾಗಿರ್ಬೋದು, ಕ್ರೀಡಾ ಚಟುವಟಿಕೆ, ಪ್ರತಿಭಾ ಕಾರಂಜಿ ಆಗಿರ್ಬೋದು ಮತ್ತು
24-25ನೇ ಸಾಲಿನ ಫಲಿತಾಂಶ ನೋಡಿದಾಗ ಬಹಳಷ್ಟು ಕಡಿಮೆಯಾಗಿದೆ. ಕೇವಲ 36% ವಿದ್ಯಾರ್ಥಿಗಳು ಮಾತ್ರ ತಾಲೂಕಿನಲ್ಲಿ ಪಾಸಾಗಿದ್ದಾರೆ. ಅಂದ್ರೆ 100 ವಿದ್ಯಾರ್ಥಿಗಳಲ್ಲಿ 36 ವಿದ್ಯಾರ್ಥಿಗಳು ಮಾತ್ರ ಪಾಸಾಗ್ಯಾರ. ಉಳಿದ ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿರ್ತಾರೆ. ಇದು ಬಹಳ ಖೇದ ಅನಿಸ್ತದ. ಅದಕ್ಕೆ ಈ ಒಂದು ಫಲಿತಾಂಶ, ತಾಲೂಕಿನ ಫಲಿತಾಂಶ ಉತ್ತಮಪಡಿಸ್ಲಿಕ್ಕೆ ಇದೊಂದು ಒಳ್ಳೆಯ ವೇದಿಕೆ. ಈ ವರ್ಷದ ಪ್ರಸಕ್ತ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣೆ ನಿಮಿತ್ತ ಹಮ್ಮಿಕೊಂಡಿರ್ತಕ್ಕಂಥ ಪ್ರಥಮ ಕಾರ್ಯಾಗಾರ ಅಂತ ಅನಿಸ್ತದೆ ಈ ವಿಠ್ಠಲ ಹೇರೂರು ಶಾಲೆಯಲ್ಲಿ. ನಮ್ಮ ತಾಲೂಕಿನ ಶಾಲೆಗಳಲ್ಲಿ ಪ್ರಪ್ರಥಮವಾಗಿ ವಿಠ್ಠಲ್ ಹೇರೂರು
ಫಲಿತಾಂಶವನ್ನು ಗಮನಿಸಿದಾಗ, ಎಸ್ಎಸ್ಎಲ್ಸಿ ಫಲಿತಾಂಶವನ್ನು ಗಮನಿಸಿದಾಗ ಸ್ವಲ್ಪ ನಾವೆಲ್ಲ ಎಲ್ಲೋ ತಪ್ಪು ಮಾಡ್ತಾ ಇದೀವಿ ಅನ್ನುವಂಥ ಭಾವನೆ ಇದೆ. ಇದಕ್ಕೆ ಯಾರು ಹೊಣೆಗಾರರು?
ನೀವೇ ಅಂತಲ್ಲ, ಎಲ್ಲರೂ ಅದರಲ್ಲಿ ಪಾಲಿದೆ. ಮಕ್ಕಳು, ಪಾಲಕರು, ಪೋಷಕರು, ಬೇರೆ ಬೇರೆ ಅದಕ್ಕೆ ಕಾರಣಗಳು ಇದೆ. ಹಾಗಂತ ನಾವೇನು ದಡ್ರಲ್ಲ. ನಾವೆಲ್ಲ ವಿಚಾರ ಮಾಡಿ ನೋಡಿದಾಗ ಬಹುಶಃ ಈ ರಾಜ್ಯದ ಬೇರೆ ಮೈಸೂರು, ಬೆಂಗಳೂರು ಭಾಗಕ್ಕಿಂತನೂ ನಮ್ಮ ಮಕ್ಕಳೇ ತುಂಬ ಜಾಣಿದ್ದಾರೆ. ಸಮಾಜಮುಖಿಯಾಗಿ ಹೇಗೆ ಬದುಕಬೇಕು, ಹೇಗೆ ಅರ್ಥ ಮಾಡ್ಕೋಬೇಕು, ಹೇಗೆ ನಾವು ಓದಬೇಕು ಅನ್ನೋದರಲ್ಲಿ ನಾವು ತುಂಬ, ನಮ್ಮದು IQ level ಕೂಡ ತುಂಬ ಸ್ಟ್ರಾಂಗ್ ಇದೆ, ತುಂಬ ಚೆನ್ನಾಗಿದ್ದೀವಿ. ಎಲ್ಲ ಒಂದು ಕಡೆ ಬೇರೆ ಬೇರೆ ಕಾರಣಗಳಿಂದ ನಮ್ಮ ಫಲಿತಾಂಶದಲ್ಲಿ ತೊಂದರೆ ಆಗಿದೆ. ಬಹುಶಃ ಇನ್ನು ಕೆಲವು ವರ್ಷಗಳಲ್ಲಿ, ಇನ್ನೊಂದು 3-4 ವರ್ಷಗಳಲ್ಲಿ ನಾವು ಇಡೀ ರಾಜ್ಯದಲ್ಲೇ ನಂಬರ್ 1 ಇರ್ತೀವಿ. ಆ ರೀತಿ ಬದಲಾವಣೆಗಳು ನಮ್ಮ ಇಲಾಖೆ ಮಾಡ್ತಾ ಇದೆ. ಖಂಡಿತವಾಗಿ ನಮ್ಮಿಂದ ತಪ್ಪುಗಳು ಆಗಿದೆ, ಇಲ್ಲಂತಲ್ಲ. ಬಟ್ ಇವತ್ತು ಇಷ್ಟಂದ್ರೆ ಈ ರಾಜ್ಯದಲ್ಲಿ ಎಲ್ಲಿಯೂ ಪರೀಕ್ಷೆಗಳು ಅಷ್ಟು ಸ್ಟ್ರಿಕ್ಟ್ ಆಗಲಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಅಷ್ಟು ಸ್ಟ್ರಿಕ್ಟ್ ಆಯಿತು. ಎಷ್ಟರ ಮಟ್ಟಿಗೆ ಅಂದ್ರೆ ಈವನ್ ಮಗು ಇನ್ನೊಂದು 2-3% ಹೆಚ್ಚಿಗೆ ಮಾಡ್ತಿತ್ತು. ಆ ಹಿಂಸೆನೂ ಕೂಡ ಅನುಭವಿಸಿನೂ ಕೂಡ ಇಷ್ಟೊಂದು ಒಳ್ಳೆಯ ಫಲಿತಾಂಶ ಬಂದಿದೆ ಅಂದರೆ ನಾವೇನು ಕಡಿಮೆ ಅಲ್ಲ. ಇದೇ ರೀತಿ ಪರೀಕ್ಷೆ ವ್ಯವಸ್ಥೆ ಬೇರೆ ಜಿಲ್ಲೆಗಳಲ್ಲಿ ಆಗಿದ್ರು ಕೂಡ ಆ ಫಲಿತಾಂಶನೂ ಕೂಡ ಅದಕ್ಕಿಂತ ಕಡಿಮೆ ಆಗ್ತಿತ್ತು ಅಂತ ನಾನು ಖಂಡಿತವಾಗಿ ಹೇಳ್ಬೋದು. ಈಗ ನಾವು ಬದಲಾವಣೆ ಆಗ್ತಾ ಇದ್ದೀವಿ, ಬಟ್ ಒಳ್ಳೇದಕ್ಕೆ ಆಗಿದೆ ಅಂತ ಅನ್ಕೋಬೇಕು ನಾವೆಲ್ಲ. ನಾವು ಪರೀಕ್ಷೆಗಳಂದ್ರೆ ಪರೀಕ್ಷೆ ಥರನೇ ಇರಬೇಕು. ನಾವೆಲ್ಲ ಏನು ಮಾಡ್ತಾ ಇದ್ದೀವಿ, ಪರೀಕ್ಷೆ ಬಂದಾಗೆ ಓದುವಂಥದ್ದು, ಬರೀ SLC ಬಂದಾಗ ಓದುವಂಥದ್ದು, ಮತ್ತು ಪರೀಕ್ಷೆ ಬಗ್ಗೆ ಭಯ ಇಲ್ಲ. ಈ ಎಲ್ಲ ಕಾರಣಗಳಿಂದ ನಾವುಗಳು ಟೀಚರ್ಸ್, ನಾವೆಲ್ಲ ನಮ್ಗಳಲ್ಲೂ ಕೂಡ ಪ್ರಮಾದಗಳಿವೆ. ಈ ಎಲ್ಲದರ ಮಧ್ಯೆ ಮಕ್ಕಳ ಮೇಲೆ ಪರಿಣಾಮ ಬೀಳುತ್ತೆ. ನಾವು ಅಂದ್ಕೊಂಡಾಗೆ ನಾವೆಲ್ಲ ಬದಲಾವಣೆ ಆಗಬೇಕಾಗ್ತದೆ. ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳು ಏನು ಬದಲಾವಣೆ ಆಗಬೇಕು, ಎಲ್ಲದಕ್ಕೂ ವೈಫಲ್ಯಕ್ಕೆ ಕಾರಣ ಅರೆಮನಸ್ಸಿನ ಪ್ರಯತ್ನ. ಆದರೆ ಆಯಿತು, ಬಿಟ್ಟರೆ ಬಿಡ್ತು ಅಂತ ಹೇಳಿ ನಾವು ಅರ್ಧಂಬರ್ಧ ಮನಸ್ಸಿನಿಂದ ನಾವು ಪ್ರಯತ್ನ ಮಾಡಿದ್ರೆ ಅದು ವೈಫಲ್ಯ ಆಗುತ್ತೆ. ಅರೆಮನಸ್ಸಿನ ಪ್ರಯತ್ನವೇ ವೈಫಲ್ಯಕ್ಕೆ ಕಾರಣ ಆಗುತ್ತೆ. ನಾವು ಫಸ್ಟ್ ಪ್ರಾರಂಭದಿಂದನೂ ಕೂಡ ವಿದ್ಯಾರ್ಥಿ
ಅಂದ್ರೆ ನಮ್ಮಲ್ಲಿ ವಿದ್ಯೆ ಇಲ್ಲ ಅಂತಲ್ಲ, ನಮ್ಮಲ್ಲಿ ಶಕ್ತಿ ಇಲ್ಲ ಅಂತಲ್ಲ, ನಮಗೆಲ್ಲರೂ ಒತ್ಕೊಂತ ಬಂದಿದ್ದಾರೆ. ಈಗ ಬಹುತೇಕ ನೀವು ಅಫಜಲ್ಪುರ ತಾಲೂಕದಾಗ ಶಿಕ್ಷಕರೇ ಇರ್ಬೋದು, ಜನಸಾಮಾನ್ಯ ಇರ್ಬೋದು, ಈ ರೀತಿ ಕೈ ಫ್ರೀ ಮಾಡಿ ಮೂವ್ಮೆಂಟ್ ಮಾಡೋದು ಈಗ ಕಾಣ್ತೀವಿ. ಸುಮಾರು 30 ವರ್ಷ 40 ವರ್ಷದ ಹಿಂದೆ ಈ ತಾಲೂಕದಾಗ ನಿಂದ ನೀ ಫ್ರೀಯಾಗಿ ಬಗಲಿಗೆ ಬ್ಯಾಗ್ ಹಾಕೊಂಡು ಹೋಗೋದು ಅಷ್ಟು ಸರಳ ಇದ್ದಿದ್ದಿಲ್ಲ. ಅದಕ್ಕೆ ನಾವು ಅಫಜಲ್ಪುರ ತಾಲೂಕದವ್ರು ಯಾರಿದ್ದೆವು, ಗುಲ್ಬರ್ಗದಾಗ ಏನು ಶಿಕ್ಷಣ ತಗೋತಿದ್ದೆವು, ನಮ್ಮದೇ ಆದ ಒಂದು ಸಂಘಟನೆ ಇತ್ತು. ಅದರ ನೇತೃತ್ವ ಮಾನ್ಯ ಹೇರೂರವ್ರು ವಹಿಸ್ತಿದ್ರು. ಥಿಂಕ್ ಟ್ಯಾಂಕ್ ಅಂತಾರೆ, ರೊಕ್ಕ ಇರ್ಲಿಕ್ಕೆ ಹೋಯ್ತು.
ಈಗ ಫೈರ್ ಸ್ಟೇಷನ್ ಐತಿಲ್ಲ, ಫೈರ್ ಸ್ಟೇಷನ್ ಮಗ್ಗಲ ಒಂದು ಬಿಲ್ಡಿಂಗ್ ಇತ್ತು. ಆ ಬಿಲ್ಡಿಂಗ್ದಾಗ ಅವ್ರು ಇರ್ತಿದ್ರು. ಅವ್ರು ನಮ್ಮ ಕಾಲೇಜ್ ವಿದ್ಯಾರ್ಥಿ, ನಮ್ಮ ಸೀನಿಯರ್, ನನಗಿಂತ 3 ವರ್ಷ 4 ವರ್ಷ ಸೀನಿಯರ್. ಶಾಣ ಬಸವೇಶ್ವರ ಕಾಲೇಜ್ದಾಗ ಮ್ಯಾಥಮೆಟಿಕ್ಸ್ ಮೇಜರ್ ಮಾಡಿದವ್ರು ಯಾರು ಇದ್ದವ್ರಿಗೆ ಎಲ್ಲರೂ ನೋಡ್ತೀವಿ, ಏನಪ್ಪ ಇವ ಎಲ್ಲ ಬಿಟ್ಟು ಮ್ಯಾಥಮೆಟಿಕ್ಸ್ ಮೇಜರ್ ಮಾಡ್ಯಾನಂತ. ಆಳಾಗ ಎಷ್ಟು ಜನ, 3-4 ಜನ ಮ್ಯಾಥಮೆಟಿಕ್ಸ್ ಮೇಜರ್ ಮಾಡ್ತಿದ್ರು. ಅದರಲ್ಲಿ ಇವರು ಒಬ್ಬರು. ನಾವು ಅದೇ ಸುರು ಸುರು ಸ್ವಲ್ಪ ಚಾಲು ಆಗಿತ್ತು ಸ್ವಲ್ಪ ಫಿಸಿಕ್ಸ್ನಾಗ, ನಾವು 10-11 ಜನ ಇರ್ತಿದ್ವಿ. ಈ ಥಿಂಕ್ ಟ್ಯಾಂಕ್ ಅಲ್ಲಿ ಬಂದು ಅವರೆಲ್ಲ ಅವಾಗ ಹೇಳೋರು, ಹಿಂಗಿರಬೇಕು, ಅದು ಹಿಂಗಿರಬೇಕು, ಜನರಿಗೆ ಹಿಂಗೆ ಮುಟ್ಟಬೇಕು, ತಹಶೀಲ್ ಆಫೀಸ್ದಾಗ ಹಿಂಗೆ ಅನ್ಯಾಯ ಆಗ್ತದೆ, ಶಿಕ್ಷಣ ಕ್ಷೇತ್ರದ ಹಿಂಗೆ ಅನ್ಯಾಯ ಆಗ್ತದೆ, ಬಂದಂಥ ಗ್ರಾಮ ಪಂಚಾಯತ್ ದುಡ್ಡು ಹಿಂಗೆ ಆಗ್ತದೆ. ಅಷ್ಟು ನಾಲೆಜ್ ಇದ್ದಂಥ ಮನುಷ್ಯ. ನಾವು ಅಂತಿದ್ವಿ, ಏನಾದರೂ ಎಲೆಕ್ಷನ್ ಅಂತೂ ಗೆಲ್ಲಲ್ಲಪ್ಪ ನೀ, ಯಾಕಂದ್ರೆ ಎಲೆಕ್ಷನ್ ಗೆಲ್ಲಿಬೇಕಾದ್ರೆ ನಂಬರ್.
ಸಮಾರಂಭದ ನಿರೂಪಣೆ ಭಾಗ್ಯಶ್ರೀ ಪಾಟೀಲ್ ಅವರು ನಿಪುಣವಾಗಿ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಕರು, ಶಿಕ್ಷಣ ಸಂಸ್ಥೆಗಳ ಪ್ರತಿನಿಧಿಗಳು ಮತ್ತು ಶಾಲಾ ಅಭಿವೃದ್ಧಿಗೆ ನೆರವಾದ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಮುಖ್ಯವಾಗಿ ಗುರುನಾಥ್ ಹೇರೂರು, ಲಕ್ಷ್ಮಣ ಹೇರೂರ್, ದಿಗಂಬರ್ ದೇವರಮನಿ, ಚನ್ನಮ್ಮ ತಲ್ಲೂರ್, ಸಂಗಣ್ಣ ಜಮಾದಾರ್, ಗಣೇಶ್ ರಾಥೋಡ್, ದತ್ತಾತ್ರೇಯ ನಡುವಿನಕೆರೆ, ಅಶೋಕ್ ಭೋವಿ, ಶಿವಕುಮಾರ್ ಗವಳಿ, ಗುರುದಾಸ್ ಸುಬೇದಾರ್, ಶ್ರೀದೇವಿ ಅಂತ್ಲಾಪುರ ಹಾಗೂ ಗೀತಾ ಮೋಟೆ ಅವರುಗಳು ಉಪಸ್ಥಿತಿಯಿಂದ ಕಾರ್ಯಕ್ರಮಕ್ಕೆ ವಿಶಿಷ್ಟ ಘನತೆ ನೀಡಿದರು. ಇದು ಸ್ಥಳೀಯ ಶಿಕ್ಷಣ ಕ್ಷೇತ್ರದ ಅಭಿವೃದ್ಧಿಗೆ ದಿಕ್ಕು ತೋರಿಸುವ ಕಾರ್ಯಕ್ರಮ ಎಂಬ ದೃಢ.